ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಚಾಮರಾಜನಗರ ಜಿಲ್ಲೆಯ ಮಲೆ ಮಹದೇಶ್ವರ ಬೆಟ್ಟ ಹನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇಂಡಿಗನತ್ತ ಮಲೆ ಮಹದೇಶ್ವರ ತಪ್ಪಲಿನಲ್ಲಿರುವಂತಹ ಇಂಡಿಗನತ್ತ ಗ್ರಾಮದಲ್ಲಿ ಇರುವಂತಹ ಇಂಡಿಗನತ್ತ ಬೂತ್ನಲ್ಲಿ ಇವತ್ತು ಬೆಳಿಗ್ಗೆ ನಡೆದಂತಹ ಮತದಾನ ಪ್ರಾರಂಭ ಆಗಬೇಕಾಗಿತ್ತು. ಅದು ಮಧ್ಯಾಹ್ನ 2 ಗಂಟೆ ವೇಳೆಗೆ ಮತದಾನ ಬಹಿಷ್ಕಾರದ ಹಿನ್ನೆಲೆಯಲ್ಲಿ 2 ಗಂಟೆ ವೇಳೆ ರೊಚ್ಚಿಗೆದ್ದಂಥ ಇಂಡಿಗನತ್ತ ಗ್ರಾಮಸ್ಥರುಗಳು ತಮ್ಮ ಬೇಡಿಕೆಗಳನ್ನು ಈಡೇರಿಸಿಲ್ಲ, ಸರ್ಕಾರ ತಾವು ಮತದಾನವನ್ನು ಬಹಿಷ್ಕಾರ ಮಾಡಿದ್ದೀವಿ ಎಂಬುದಾಗಿ ಇಡೀ ಮತಕೇಂದ್ರವನ್ನು ಧ್ವಂಸ ಮಾಡೋದರ ಮೂಲಕ ಮತದಾನದಲ್ಲಿ ಕಲ್ಲು ತೂರಾಟ ಮತ್ತು EVM machine ಗಲಾಟೆಗಳು ಮತ್ತು ಟೇಬಲನ್ನು ಬಿಸಾಕಿರೋದು, ಮುರಿದಾಕಿರೋದೆಲ್ಲವನ್ನು ನೋಡಿದರೆ ತಹಸೀಲ್ದಾರ್ ಗುರುಪ್ರಸಾದ್ ಅವ್ರಿಗೂ ಕೂಡ ಸಣ್ಣ ಪುಟ್ಟ ಗಾಯಗಳಾಗಿದೆ, ಅನೂರು ತಹಸೀಲ್ದಾರ್ ಮತ್ತು ಪೊಲೀಸ್ನವ್ರಿಗೂ ಕೂಡ ಸಣ್ಣ ಪುಟ್ಟ ಗಾಯಗಳಾಗಿದೆ ಮತ್ತು ಅಲ್ಲಿ ಬಂದಂಥ ಪೋಲಿಂಗ್ ಏಜೆಂಟ್ಗಳಿಗೂ ಗಾಯ ಆಗಿದೆ. ಮಹಿಳೆಯರು, ಮಕ್ಕಳು ಕಲ್ಲು ತೂರಾಟಗಳು ನಡೆದಿದೆ. ಹಾಗಾಗಿ ಇಲ್ಲಿ ನಡೆದಂಥ ಘಟನೆಯಿಂದ ಅಲ್ಲಿ ಮತದಾನ ಸ್ಥಗಿತವಾಗಿದೆ. ಮತ್ತು ಮಲೆಮಹದೇಶ್ವರ ಬೆಟ್ಟದಿಂದ ಒಂದು 5 ಕಿಲೋಮೀಟ್ರು ಇರುವಂತಹ ಜಾಗ ಅದು. ಮೆಂದರೆಯಿಂದ ಬಂದಂತಹ ಒಂದಿಬ್ಬರು ಮತದಾನ ಯಾರೂ ಹಾಕಿಲ್ಲ ಅನ್ನೋ ಕಾರಣಕ್ಕಾಗಿ ಮೆಂದರೆಯಿಂದ ಒಂದಿಬ್ಬರು ಮೂರು ಜನ ಕರ್ಕೊಬಂದು ಮತ ಹಾಕ್ಸೋ ಪ್ರಯತ್ನ ಮಾಡಿದ್ದಾರೆ, ಪೊಲೀಸ್ನವರು ಪ್ರಯತ್ನ ಮಾಡಿದ್ದಾರೆ. ಆ ಪೊಲೀಸ್ನವರ ಇದರಿಂದ ರೊಚ್ಚಿಗೆದ್ದಂಥ ನಾವು ಮತ ಬಹಿಷ್ಕಾರ ಮಾಡಿದ್ರು ನಮ್ಮ ಬೇಡಿಕೆಗಳನ್ನ ಈಡೇರಿಸಿದಂತಹ ಜಿಲ್ಲಾಡಳಿತ, ತಾಲೂಕು ಆಡಳಿತ ಮತ್ತು EO ಇವರೆಲ್ಲರೂ ಕೂಡ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಲ್ಲ ಮತ್ತು ಕಾಡಿನಲ್ಲಿ ನಮಗಾಗಿರೋ ಸಮಸ್ಯೆಗಳನ್ನ ಬಗೆಹರಿಸಿಲ್ಲ ಅಂತ ಹಲವಾರು ಬೇಡಿಕೆಗಳನ್ನು ಇಟ್ಟಿದ್ದಂತಹ ಗ್ರಾಮಸ್ಥರುಗಳಿಗೆ ಉದ್ರೇಕಗೊಂಡಂಥ ಗ್ರಾಮಸ್ಥರು ಇವತ್ತು ಚುನಾವಣೆ ಇಲ್ಲಿ ನಡೆಯುತ್ತಿದ್ದ ಸಂದರ್ಭದಲ್ಲಿ ಚಾಮರಾಜ ಲೋಕಸಭಾ ಕ್ಷೇತ್ರದಲ್ಲಿ ಈ ಮತದಾನ ಬಹಿಷ್ಕಾರ ಮಾಡಿದ್ದ ಹಿನ್ನೆಲೆಯಲ್ಲಿ ಅವರು ಹಾಗಾಗಿ ಆ ರೊಚ್ಚಿಗೆದ್ದು ಅಲ್ಲಿಗೆ ಕಲ್ಲು ತೂರಾಟಗಳನ್ನ ನಡೆಸಿದ್ದಾರೆ ಮತ್ತು ಅಲ್ಲಿ ಗಲಾಟೆ ಮಾಡಿದ್ದಾರೆ ಮತ್ತು ಟೇಬಲ್ಗಳು ಗೇಬಲ್ಗಳು ಮತ್ತು ಅಲ್ಲಿ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ಇದಾಗಿದೆ. ಈಗ ಮಲೆಮಹದೇಶ್ವರ ಬೆಟ್ಟದಲ್ಲಿ ಪ್ರಕರಣ ದಾಖಲಾಗಿದೆ. ಸಂಬಂಧಪಟ್ಟ ಪೋಲಿಂಗ್ ಏಜೆಂಟ್ಗಳು ದೂರು ಮತ್ತು ಅಲ್ಲಿ ಸಂಬಂಧಪಟ್ಟ ಸಿಬ್ಬಂದಿಗಳು, ಚುನಾವಣಾ ಸಿಬ್ಬಂದಿಗಳಲ್ಲಿ ದೂರು ಕೊಟ್ಟಿದ್ದಾರೆ. ತಹಸೀಲ್ದಾರ್ಗಳು ಕೂಡ ಸಣ್ಣ ಪುಟ್ಟ ಗಾಯ.
ಮಲೆ ಮಹದೇಶ್ವರ ಬೆಟ್ಟದಿಂದ ನಾಗಮಲೆಗೆ ಹೋಗುವಂಥ ಜಾಗ ಇಲ್ಲಿ ಜೀಪುಗಳಿಂದ ಜನ ಭಕ್ತಾದಿಗಳನ್ನ ಸಾಗಿಸ್ತಾ ಇದ್ರು ಇಂಡಿಗನತ್ತ ಗ್ರಾಮದಲ್ಲಿ. ಮತ್ತು ಇಲ್ಲಿ ಸರ್ಕಾರಿ ಒಂದು ಶಾಲೆ ಇದೆ ಮತ್ತು ಮೆದನಾಣೆಯಿಂದ ಇಲ್ಲಿಗೆ ವೋಟ್ ಮಾಡೋದಕ್ಕೆ ಎರಡು ಗ್ರಾಮ ಸೇರಿದಂಥ ಮಾಡುವಂಥ ಜಾಗ ಇದು ಇಂಡಿಗನತ್ತ ಬೂತು. ಹಾಗಾಗಿ ಈ ಬೂತ್ ವಿಶೇಷವಾಗಿ ನಡಿಬೇಕಾಗಿತ್ತು. ಇದು ಅರಣ್ಯಂಚ ಕಾಡಂಚಿನ ಗ್ರಾಮ ಇದು. ಇಲ್ಲಿ ಜಾಸ್ತಿ ಬೇಡಗಂಪಂಡರು ಹೆಚ್ಚು ವಾಸಿರುವಂಥ ಜಾಗ. ಹಾಗಾಗಿ ಈ ಜಾಗದಲ್ಲಿ ಈ ಪ್ರಮೇಯ ಆಗಿದೆ ಎಂಬುದು, ಈ ಪ್ರಮಾದ ಆಗಿರೋದು ಚಾಮರಾಜ ಜಿಲ್ಲೆಯಲ್ಲಿ ಇದೆ ಪ್ರಪ್ರಥಮ ಅಂತ ಹೇಳಬಹುದು. ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ಊಹೆ ಮಾಡದಂತಹ ಇದು ಚುನಾವಣಾ ವ್ಯವಸ್ಥೆ ಆಗಿತ್ತು ಈ ಪರಿಸ್ಥಿತಿ ಇಲ್ಲಿ. ಆದರೆ ಇದು ಏಕೆ ಹೀಗಾಯಿತು ಎಂಬುದು, ಇಲ್ಲಿನ ಸಮಸ್ಯೆಗಳನ್ನು ಬಗೆಹರಿಸಲು ಈ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಜಿಲ್ಲಾಡಳಿತ, ತಾಲೂಕು ಆಡಳಿತ ಯಾಕೆ ವೈಫಲ್ಯ ಕಂಡಿತು ಎಂಬುದರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಮತ್ತು ಚುನಾವಣೆಗೆ ಸಂದರ್ಭದಲ್ಲಿ ಈ ಘಟನೆ ನಡೆದಿರುವುದು ಒಂದಷ್ಟು ಬೇಸರ ತಂದಿದೆ ಅಧಿಕಾರಿಗಳು.
ಹಾಕ್ರಿ, ಬಿಡ್ಬೇಡ್ರಿ. ನುಗ್ರಿ ಹಂಗ್ರಿ, ಹೆಂಗಸ್ರುಗಳು ನುಗ್ರಿ. ನುಗ್ಸ್ರಿ, ನುಗ್ಸ್ರಿ, ನುಗ್ಸ್ರಿ. ಹಾಕ್ರಿ.
ಮತ್ತೊಂದು ಸುದ್ದಿಯೊಂದಿಗೆ, ಮತ್ತೊಂದು ವಿಶೇಷತೆಯೊಂದಿಗೆ ನಿಮ್ಮನ್ನು ನಾನು ಮತ್ತೆ ಭೇಟಿ ಆಗ್ತಿರ್ತೀನಿ. ಅಲ್ಲಿವರೆಗೂ ಮೂಡಲ ಧ್ವನಿ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ ಮತ್ತು ಅವಳ ನ್ಯೂಸ್ನ ನೋಡ್ತಾ ಇರಿ. ನಿಮಗೆ ಬೇಕಾದ ಎಲ್ಲ ಇಷ್ಟವಾದ ವಿಡಿಯೋಗಳು ಸಿಗ್ತಾ ಇರ್ತವೆ, ನೋಡ್ತಾ ಇರಿ. ನಮಸ್ಕಾರ, ನಮಸ್ಕಾರ.